ನಿನಗ ಬ್ಯಾಡಗಿನ ಹಾಡು ನನಗೆ ಒಂದೇ ಕಂಡೀಷನ್, ನಿನಗ ಬ್ಯಾಡಗಿನ ಹಾಡು ಬರ್ತಾವಂದೆ ಅಂದ್ರ ನಾ ಹಾಡಿದ ಯಾಕೆ ಬ್ಯಾಡಗಿನ ಹಾಡ ಹಾಡಿದಿ?
ಇದನ್ನ ನಾವು ಮಾತಾಡೋ ಮಾತು ನೀ ಚುಚ್ಚ ತಿಳ್ಕೊತಿ, ಚುಚ್ಚ ಅಲ್ಲಿದ.
ಬರಂಗಿಲ್ಲ ಅಂದ್ರಂದ್ರ
ಅವ್ರು ಹೇಳ್ಯಾರ ಮೊದಲ ಹೇಳಾಗ ಹೇಳ್ಯಾರನ ಮಾರ್ಗ ಬಿಟ್ಟು ಹಾಡತ್ತೀರೋ ಏನ್ ಅದನ್ನ ತೊಗೊಂಡು ಹಾಡಿದ್ರೆ ಮುಂದಿಂದ ಹಾಡ್ರಿ, ಬರ್ಲಿಲ್ಲ ಅಂದ್ರೆ ಮತ್ತೆ ಬ್ಯಾರೆ ಹಚ್ಚಲಾಕ ಬರ್ತೈತೆ ನಾವ್ ಹೇಳಿದ್ವಿ. ಯಾಕಂದ್ರೆ ನಮಗ ಬರ್ಲಿಕ್ಕಂದ್ರೆ ನಾವು ಬ್ಯಾರೆ ಹಚ್ಚಿ ಹಾಡ್ಬೋದಲ್ಲ, ನಿನಗೆ ಬರ್ಲಿಕ್ಕೆ ನೀ ಬ್ಯಾರೆ ಹಚ್ಚಿ ಹಾಡ್ಬೋದು.
ಇದು ಅವಂಗ ಚುಚ್ಚಿ ಮಾತಾಡ್ದಂಗ ಆಲತ್ತ ಸೀದಾ ಹೇಳಕತ್ತಾನ.
ಇಲ್ಲ, ನೀ ನಮಗ ಚುಚ್ಚು ಮಾಡ್ಲಾಕತ್ತಿದಿ ತಮ್ಮ. ನಾವಂತೂ ನಿನ್ ಮುಂದೆ ಸಣ್ಣವ್ರಾಗಿವ್ ಬಿಡೀಗ, ನಾವು ತಿಳಿದ ಮಾತ ತಿಳಿಯಾರ ಹಾಡತ್ತೀವಿ ನಾವು ಮಾರ್ಗನ.
ಹಾ, ಮತ್ ಎಲ್ಲ ಗೊತ್ತೈತಂದ್ರ ಮತ್ ನಾವ್ ಇನ್ನ ಕಲಿಬೇಕಾಗ್ಯದ ಇವರಿಂದ.
ಹಾ, ಇಲ್ಲ ಶಾಣೆ ಅದಿ ಪುಂಡ್ಲಿಕ್ ತಮ್ಮ, ನೀ ಶಾಣೆ ಅದಿ ಮಾಸ್ತರ. ಮಾರ್ಗ ನಾವು ಎಲ್ಲಿ ಬಿಟ್ಟಿದೀವಲ್ಲ ಅದನ್ನ ಬಿಟ್ಟ ಅಲ್ಲಿ ಹಾಡಿ ಹೋದ್ ಮುಂದೆ ಹಾಡ್ಬೇಕು ನೀ ಮತ್ತ.
ಇರ್ಲಿ, ಗಪ್ ಹೋಗಕ್ಕ ಗಪ್ಪಲ ಯಾಕ ಇನ್ನ ಒಂದ್ ಸಂದ್ ಹೆಚ್ಚಿಗೆ ಆಡ್ತನ ಕರೆ ಮುಂಜಾನೆ ನೀವು ಓಟ್ ಮಾಡ್ಲಕ್ ಹೋಗ್ರಿ, ಯಾಕಂದ್ರ ಅವ್ರು ಕೇಳ್ಯಾರನ ನಾವು ಹೇಳಬೇಕಾಗ್ಯದ.
ಹಂಗಿರಲ್ರಿ ಮಾರ್ಗ ನಮ್ಮಲ್ಲಿ ಮಾರ್ಗ ಒಟ್ಟು ನಾವು ತಪ್ಪು ಹಾಡಿವಿ ಅಂದ್ರೆ ಮಾರ್ಗ ಅಂದ್ರೆ ಬಿಟ್ಟು ಮುಂದೆ ಹಾಡೇ ಹೇಳ್ಬೇಕು ನೀ ಅದನ್ನ. ಹಾಡು ಹೇಳಿ ಮುಂದೆ ಹಾಡ್ಬೇಕು. ಮತ್ತ ನಮಗ ಹಿಂಗ ಗವಾಯಿ, ದೊಡ್ಡ ಗವಾಯಿ ಪುಂಡ್ಲಿಕ್ ಮಾಸ್ತರ್ ಗಂಟು ಬಿದ್ದಾನಪ್ಪ, ಮಾರ್ಗ ಹಿಂದೆ ಬಿಟ್ಟು ಹಾಡತ್ತೀವಿ ನಾವ. ಮತ್ತ ನಮಗ ನೀವ್ ಹಿಂಗ್ ಹೇಳಿರಿ, ಆ ಗವಾಯಿ ಕಡೆ ಹೋಗಿ ಸಿಕ್ಕರೆ ನಮಗ್ ಗೋಳಾಕ್ತಿವ್ ನಾವ. ಮತ್ತ ಆ ವಿಷಯ ನಮ್ಗಟ್ ಹೇಳ್ಬೇಕಲ್ಲ, ನಾವರ ಕೇಳ್ತೀವಿ ಹೋಗಿ ಹಿರಿಯರಿಗೆ.
ಇರ್ಲಿ ಬಸವಣ್ಣ,
ಮತ್ತ ಪುಂಡ್ಲಿಕಣ ನೀ ಗಳಿಗೊಮ್ಮೆ ಹೇಳಕತ್ತಿದಿ, ನಾ ಬಾಳ ಶಾಣೆ ಅದನು, ನನಗೆಲ್ಲ ಗೊತ್ತದ, ನಾ ನೋಡೀನಿ,
ನನಗೆಲ್ಲ ಗೊತ್ತದ. ಬಿಟ್ಟಾನ ನಡು ನಾನು ಸುದ್ದಿ ತೆಗದಾನ
ನಾ ಇದನ್ನ ಮಾಡಾಕ್ಲಿತ್ರ ನನಗೆ ತಡ ಇಲ್ಲ. ಏನು ಯಾರು ಏನು ಮಾಡೋದಾಗೋದಿಲ್ಲ.
ಅಂತದು
ಇಂಡಿ ತಾಲೂಕ ಐತಿ, ಮಾರ್ಗ ಉಳ್ದೈತೋ ಏನು ಮಾರ್ಗ ಮಾಳು ಕರೆಕ್ಟ್ ತಗೊಂಡ್ ಹೊಂಟಾನೋ.
ಹೌದು,
ಇದು ಎಲ್ಲ ಹಿರಿಯರು ಅದಾರ ಇಲ್ಲಿ, ಗೊತ್ತಾಗ್ತೈತಿ ಅವ್ರಿಗೆ.
ಇಲ್ಲ ಮಾರ್ಗ ಮೊದಲದ ಬಡ್ಡಿಗೆ ಮಾರ್ಗನ ನೀ ಹಚ್ಚಿಲ್ಲ. ಮೊದಲ ಬೀರದೇವ್ರ ಮಾರ್ಗ ಪ್ರಥಮ ಬಡ್ಡಿ ಮಾರ್ಗ ಅಂತೂ ನೀ ಹಚ್ಚಿದಲ್ಲ ಅಲ್ಲದ. ಆ ಹಿಂದೂ ಮಾರ್ಗ ಬೇರೆ ಐತದಿನ, ಮುಂದು ಮಾರ್ಗ ಬೇರೆ ಐತಿ.
ಇರ್ಲಿ,
ಒಂದೊಂದು ಕಂಡು ಮಾಡಿ ಮಾರ್ಗ ಹಚ್ತಾರೆ ಹಿರಿಯರ. ಒಂದೊಂದು ಕಂಡು ಮಾಡಿ ಮಾರ್ಗ ಹಚ್ಚಾರೇನು. ನೀ ಬೀರದೇವ್ರು ಚಂದನಗಿರಿಯಾಗ ಹುಟ್ಟಿಸಿ ದೇವ್ರ ಕೋಲಿಗೆ ಹೋದ ನೀ ಇಲ್ಲಿ ಹಚ್ಚಿದಿ, ಅಲ್ಲಿಂದ ನಾವು ಮಾರ್ಗ ಹೊಂಟಿದೀವಿ. ಇಲ್ಲಿದಿಂದ ಹಿಂದೆ ಮಾರ್ಗ ಉಳಿದಿತ್ತಂದ್ರೆ ನೀ ಏನು ಹೇಳ್ತೀನಿ ಅದನ್ನ ಕೇಳಿಬಿಡ್ತಾನ.
ಇಲ್ಲಿಂದ ಉಳ್ದೈತಿ ಹೇಳಕತ್ತಾನವ ಅದನ್ನ.
ನೀ ಏನು ಮಾರ್ಗ ಹಚ್ಚಿದಿಲ್ಲ ಈಗ, ಆ ಹಚ್ಚಿದ್ರಿಂದ ಮಾರ್ಗ ಹಿಂದೆ ಉಳ್ದೈತೆ ಅಣ್ಣ ಅಂತ ಹೇಳಿ ಬಂದ ಈಗ ಸದ್ದ ಹೇಳ್ರು ರೆಡಿ.
ನಾನು ಹೇಳ್ತೀನಿ.
ಮಾರ್ಗ ಬಡ್ಡಿಯಿಂದ ಕೇಳಬೇಡ, ಬಡ್ಡಿಯಿಂದ ನೀ ಹಚ್ಚಿಲ್ಲ, ನೀ ಹಚ್ಚಿದ್ರ ಮುಂದೆ ನಾವು ಹಚ್ಚಿದೀವು. ಬೀರದೇವರು ನೀಲಿಗೆ ಹೊತ್ತಿಗೆ ಹೋದ ಬಳಕ ಹಿರಿಯರಿಗೆ ಹೋಗಿ ಹೇಳ್ಯಾರ ಕರೆ, ಇದನ್ನ ಬಿಟ್ರೆ ಮಾರ್ಗಿಲ್ಲ. ನಮ್ಮ ಹಿರಿಯರು ಹೇಳ್ಯಾರ ಹಿಂಗ. ಮತ್ತ ನಿಮ್ಮ ಹಿರಿಯರು ಒಂಥರ ಹೇಳಿದ್ರೆ ನಮ್ಮ ಹಿರಿಯರಿಗೆ ನಾವು ಕಿವಿಗಡಿ ಹಲ್ಲ ಹಚ್ಚಾಕ್ ಬರ್ತೈತೆ. ನಮಗ ಹಿಂಗ ಗವಾಯಿ, ದೊಡ್ಡ ಗವಾಯಿ ಪುಂಡ್ಲಿಕ್ ಮಾಸ್ತರ್ ಗಂಟು ಬಿದ್ದಾನಪ್ಪ, ಮಾರ್ಗ ಹಿಂದೆ ಬಿಟ್ಟು ಹಾಡತ್ತೀವಿ ನಾವ. ಮತ್ತ ನಮಗ ನೀವ್ ಹಿಂಗ್ ಹೇಳಿರಿ, ಆ ಗವಾಯಿ ಕಡೆ ಹೋಗಿ ಸಿಕ್ಕರೆ ನಮಗ್ ಗೋಳಾಕ್ತಿವ್ ನಾವ. ಮತ್ತ ಆ ವಿಷಯ ನಮ್ಗಟ್ ಹೇಳ್ಬೇಕಲ್ಲ, ನಾವರ ಕೇಳ್ತೀವಿ ಹೋಗಿ ಹಿರಿಯರಿಗೆ.
ಇರ್ಲಿ ಬಸವಣ್ಣ,
ಮತ್ತ ಪುಂಡ್ಲಿಕಣ ನೀ ಗಳಿಗೊಮ್ಮೆ ಹೇಳಕತ್ತಿದಿ, ನಾ ಬಾಳ ಶಾಣೆ ಅದನು, ನನಗೆಲ್ಲ ಗೊತ್ತದ, ನಾ ನೋಡೀನಿ,
ನನಗೆಲ್ಲ ಗೊತ್ತದ. ಬಿಟ್ಟಾನ ನಡು ನಾನು ಸುದ್ದಿ ತೆಗದಾನ.
ನಾ ಇದನ್ನ ಮಾಡಾಕ್ಲಿತ್ರ ನನಗೆ ತಡ ಇಲ್ಲ. ಏನು ಯಾರು ಏನು ಮಾಡೋದಾಗೋದಿಲ್ಲ.
ಅದಕ್ಕೆ ಹೇಳೈತಿ, ನಾನು ನಾನೆಂದು ರಾವಣ ಸೋಳಿದ, ನೀನು ನೀನೆಂದು ವಿಭೀಷಣ ಅವರು ತಮ್ಮ ಪಟ್ಟಕ್ಕೇರಿದಾತ್. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ನೀನ ಹೇಳಿದೆ ನಿನ್ನ ಬಾಯಲ್ಲಿ ಈ ಮಾತ.
ಹಾಲು ಮತ ಅಂದ್ರ ಒಂದು ಸಮುದ್ರ ಇದ್ದಂಗ ಐತಿ. ಎಲ್ಲರೇ ಒಂದು ಬಗಸಿ ನೀರು ತಕ್ಕೊಂಡು ಕುಡಿದು ಸಮುದ್ರ ಕುಡಿದು ನನ್ನ ಬೇಡ ಅಣ್ಣ ತಮ ಪುಂಡ್ಲಿಕ್ ತಮ.
ನಾ ಎಲ್ಲಿ ಬಿಟ್ಟಿನಿ, ಎದಕ್ಕೆ ಬಿಟ್ಟಿನ ಅನ್ನೋದು ಹೇಳ್ತೀನಿ. ಬರೋಬ್ಬರಿ ನೀ ಅಟ್ಟು ಒತ್ತು ಕೊಟ್ಟು ಕೊಟ್ಟು ಕೇಳತ್ತಿದ್ದಿ. ಫಸ್ಟಿಗೆ ನಾ ಬೆಡಗಿನ ಹಾಡ ಹಾಡಿನ ಮಾರ್ಗದೊಳಗ
ಇಲ್ಲಿಲ್ಲ, ಮಾರ್ಗ ಬಿಟ್ಟಿದ್ರೆ ಮಾರ್ಗ ಬಿಟ್ಟಿದ್ ಹಿಡಿದು ಹಾಡ್ಬೇಕಲ್ಲ ನೀ.
ಮಾರ್ಗದೊಳಗ ಬೆಡಗಿನ ಹಾಡನ ಹಾಡಿನಿ. ನೀನು ಬಂದು ಏನ್ ಹಾಡಿದಿ?
ಅದನ್ನೇ.
ಹಾಲಿನಂತ ನನ್ನ ದೇವರ ಬಾ ಕ್ವಾನಗನೂರ ಕರ್ಸಿದ್ದನು, ಶೀತಳದಂತ ಪೂಜಾರಿ ಬಾ ಮುತ್ಯ ಮಾಳಿಂಗರಾಯನು.
ಇಲ್ಲ ಮನುಷ್ಯ ಮಾನ್ಯ ನಿಲುಣ್ಯಾಗ ಮಾರ್ಗ ಹಾಡತ್ತ.
ಯಾಕ ನಿನಗ ಬೆಡಗಿನ ಹಾಡ ಬರಂಗಿಲ್ಲ ಅಂತೇಳಿ ಹಾಡಂಗಿಲ್ಲ? ಬರ್ತೈತೆ ಅಂದ್ರ ನಾ ಹಾಡಿದ ಬೆಡಗಿನ ಹಾಡ ಎದಕ್ ಹಾಡಿದಿ?
ಇಲ್ಲ ನಿಡುಣ್ಯಾಗ ಅವ ಹೇಳ ನಮ್ಮ ಪರವಾಗಿದ್ದ ತಾವು, ಅವ ನಮ್ಮ ಪರವಾಗಿ. ಈಗೂ ಮಾರ್ಗ ಹಾಡ್ರ ಹೇಳ, ಇವರು ನಮ್ಮ ಪರವಾಗಿ ನಾನು.
ನಾ ಹಾಡಿನಿ. ಯಾವ್ಯಾವ ಹಾಡಿನಪ್ಪ ಅಂದ್ರೆ ಬೆಡಗಿನ ಹಾಡು ಫಸ್ಟ್ನೇ ಸಂದಿಗೆ ಎರಡು ಬೆಡಗಿನ ಹಾಡ ಹಾಡಿನ. ಯಾವ ಹಾಡಿನಿ ಯಾವ್ದಪ್ಪ ಅಂತ ಕೇಳಿದ್ರ, ನವುಲಿ ಹಳ್ಳದ ಗೌಡ ಬಾ ನನ್ನ ಬಳಗಾನೂರ ಕೆಂಚರಾಯನು, ಸೊಕ್ಕಿನ ದೈತನ ಕೊಂದವ ಬಾ ಕ್ವಾನಗನೂರ ಕರ್ಸಿದ್ದನು, ನಾಡಿನ ಹೊಲಮ ನೋಡವ ನಾಗಟಾನ ಬೀರಲಿಂಗಾನು. ಅವಾಗ ಎಲ್ಲಿ ಯಾವಾಗ ಊಟ ಮಾಡ್ಲತ್ತಿದ್ದೇನು? ಇಲ್ಲಿ ಅಲ್ಲಿ ನಡುನ್ಯಾಗ ಊಟ ಮಾಡ್ಲತ್ತಿದ್ ಬಿಡು, ಇಲ್ಲಿ ಊಟ ಮಾಡ್ಲಕತ್ತಿದ್ದೇನು?
ಯಾಕ ಊಟ ಮಾಡ್ಲಕತ್ರ ಯಾರು ಮೇಳದವ್ರೆಲ್ಲಾರು ಅಲ್ಲೇ ಅಲ್ಲೇ ನಮ್ಮ ಮುಂದೆ ಕೂತಿದ್ರಲ್ಲ, ಮಾರ್ಗ ಎಲ್ಲಿಗೆ ಬಿಟ್ಟಾರ ಕೇಳ್ಬೇಕಲ್ಲ. ಮುಂದೆ ಮಾರ್ಗ ಬರ್ತೈತಂದ್ರ ಕೇಳಿ ಅಲ್ಲಿಗೆ ಹಚ್ಚಿಬಿಡುದು.
ನಿನಗ ಬೆಡಗಿನ ಹಾಡು ನನಗೆ ಒಂದೇ ಕಂಡೀಷನ್, ನಿನಗ ಬೆಡಗಿನ ಹಾಡು ಬರ್ತಾವ ಒಂದೇ ಅಂದ್ರ ನಾ ಹಾಡಿದ ಯಾಕೆ ಬೆಡಗಿನ ಹಾಡ ಹಾಡಿದಿ?
ಇದನ್ನ ನಾವು ಮಾತಾಡೋ ಮಾತು ನೀ ಚುಚ್ಚ ತಿಳ್ಕೊತಿ, ಚುಚ್ಚ ಅಲ್ಲಿದ.
ಬರಂಗಿಲ್ಲ ಅಂದ್ರಂದ್ರ
ಅವ್ರು ಹೇಳ್ಯಾರ ಮೊದಲ ಹೇಳಾಗ ಹೇಳ್ಯಾರನ ಮಾರ್ಗ ಬಿಟ್ಟು ಹಾಡತ್ತೀರೋ ಏನ್ ಅದನ್ನ ತೊಂದು ಹಾಡಿದ್ರೆ ಮುಂದಿಂದ ಹಾಡ್ರಿ, ಬರ್ಲಿಲ್ಲ ಅಂದ್ರೆ ಮತ್ತೆ ಬ್ಯಾರೆ ಹಚ್ಚಲಾಕ ಬರ್ತೈತೆ ನಾವ್ ಹೇಳಿದ್ವಿ. ಯಾಕಂದ್ರೆ ನಮಗ ಬರ್ಲಿಕ್ಕಂದ್ರೆ ನಾವು ಬ್ಯಾರೆ ಹಚ್ಚಿ ಹಾಡ್ಬೋದಲ್ಲ, ನಿನಗೆ ಬರ್ಲಿಕ್ಕೆ ನೀ ಬ್ಯಾರೆ ಹಚ್ಚಿ ಹಾಡ್ಬೋದು.
ಇದು ಅವಂಗ ಚುಚ್ಚಿ ಮಾತಾಡ್ದಂಗ ಆಲತ್ತೈತೆ, ಸೀದಾ ಹೇಳಕತ್ತಾನ.
ಇಲ್ಲ, ನೀ ನಮಗ ಚುಚ್ಚು ಮಾಡ್ಲಾಕತ್ತಿದಿ ತಮ್ಮ. ನಾವಂತೂ ನಿನ್ ಮುಂದೆ ಸಣ್ಣವ್ರಾಗಿವ್ ಬಿಡೀಗ, ನಾವು ತಿಳಿದ ಮಾತ ತಿಳಿಯಾರ ಹಾಡತ್ತೀವಿ ನಾವು ಮಾರ್ಗನ.
ಹಾ, ಮತ್ ಎಲ್ಲ ಗೊತ್ತೈತಂದ್ರ ಮತ್ ನಾವ್ ಇನ್ನ ಕಲಿಬೇಕಾಗ್ಯದ ಇವರಿಂದ.
ಹಾ, ಇಲ್ಲ ಶಾಣೆ ಅದಿ ಪುಂಡ್ಲಿಕ್ ತಮ್ಮ, ನೀ ಶಾಣೆ ಅದಿ ಮಾಸ್ತರ. ಮಾರ್ಗ ನಾವು ಎಲ್ಲಿ ಬಿಟ್ಟಿದೀವಲ್ಲ ಅದನ್ನ ಬಿಟ್ಟ ಅಲ್ಲಿ ಹಾಡಿ ಹೋದ್ ಮುಂದೆ ಹಾಡ್ಬೇಕು ನೀ ಮತ್ತ.
ಇರ್ಲಿ, ಗಪ್ಪ ಹೋಗಕ್ಕ ಗಪ್ಪಲ. ಯಾಕ ಇನ್ನ ಒಂದ್ ಸಂದ್ ಹೆಚ್ಚಿಗೆ ಆಡ್ತೀನಿ ಕರೆ ಮುಂಜಾನೆ ನೀವು ಓಟ್ ಮಾಡ್ಲಕ್ ಹೋಗ್ರಿ.
ಹಂಗಿರಲ್ರಿ ಮಾರ್ಗ ನಮ್ಮಲ್ಲಿ
ಯಾಕಂದ್ರ ಅವ್ರು ಕೇಳ್ಯಾರನ ನಾವು ಹೇಳಬೇಕಾಗ್ಯದ.
ಒಟ್ಟು ನಾವು ತಪ್ಪು ಹಾಡಿವಂದ್ರೆ ಮಾರ್ಗ ಅಂದ್ರೆ ಬಿಟ್ಟು ಮುಂದೆ ಹಾಡೇ ಹೇಳ್ಬೇಕು ನೀ ಅದನ್ನ. ಹಾಡು ಹೇಳಿ ಮುಂದೆ ಹಾಡ್ಬೇಕು ಮತ್ತ. ಇಂತಲ್ಲಿ ಹಿಂಗ ಬಿಟ್ಟಿದಿ, ಇದನ್ನ ನಾ ಹಾಡಿನ ತರ್ಬೋದು ಅಲ್ಲಿಗೆ ತರ್ಬಿ ಮತ್ತ ಮುಂದೆ ನಾ ಇಲ್ಲಿ ಹಾಡ್ತಂತ ಹೇಳಿ ಹಾಡ್ಬೇಕಲ್ಲ.
ನೀ ಯಾಕೆ ಬಿಟ್ಟದ? ಇಲ್ಲಲ್ಲ ಅದ ಮತ್ತೆ ಬರ್ತತಿ.
ಅದಕ್ಕ ಮತ್ತ ಮುಂದಿನ ಸನ್ನಿವೇಶದೊಳಗ ಮತ್ತೆ ಯಾರು ಊಟಿಷನ್ ಹಿಡ್ಕೊಂಡು ಬರ್ತಾರ, ಯಾರು ಊಟ ಹಿಡ್ದು ನಾವು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ
ಮತ್ತ ಇಲ್ಲ ಮತ್ ಮಾರ್ಗದಾಗ ಸಿದ್ಧ ಮಾಡ್ತಾನೆ ಅಂದ್ರೆ ತಮ್ಮ ಸಿದ್ಧ ಮಾಡೋದು ಯಾವ ಬೇಕಾದಾಗ ರೆಡಿ ಮಾಡ. ಹಾ ಹೌದು.
ಇರ್ಲಿ. ಅಕ್ಕ ಮಾಯವ್ವ ಚಿಕ್ಕ ಬೀರನಗ ಮಾಡುತ್ತೆ
ಬೀರಣ್ಣಗ ಮಾಡುತ್ತ ಬಂದಳ ಜೋಪಾನು, ಪ್ರಾಯಕ ಬಂದನ ಬೀರಣ್ಣು ತುತ್ತ ಮಾಡಿ ಸತ್ತಿದ ಹಾಲು ಹಲ್ಲು.
ಕನ್ಯಾ
ಭವದೊಳು ದುಡದರ ಬ್ಯಾನಿಂದ ಇರತನ ಭಗವಾನು, ಕಷ್ಟದಾಗ ಕಾಯತನ ಕಡಿತಾನು, ಮುಕ್ತಿ ಮ್ಯಾತಲ್ಗ ಮುಟ್ಟಸವ ಮಕ್ಕಳು.
ಕಮಾಯವ ಚಿಕ್ಕ ಬೀರಣ್ಣಗ ಮಾಡುತ್ತ ಬಂದಳ ಜೋಪಾನ, ಬೆಳೆದ ಪ್ರಾಯಕ ಬಂದನ ಬೀರಣ್ಣು ತುತ್ತ ಮಾಡಿ ಸತ್ತಿದಳು ಹಾಲು ಹಣ್ಣು.
ಭಕ್ತಿಯದಿಂದ ಭವದಳು ದುಡದರ ಬ್ಯಾನಿಂದ ಇರತನ ಭಗವಾನು, ಕಷ್ಟದಾಗ ಕಾಯತನ ಕಡಿತಾನು, ಮುಕ್ತಿ ಮ್ಯಾತಲ್ಗ ಮುಟ್ಟಸವ ಮಕ್ಕಳು.
ಚಿನ್ನದಂತ ಒಂದು ಹೆಣ್ಣ ತಗದು ನಾ ಮಾಡಬೇಕ ಇವನ ಲಗ್ನ, ಕನ್ಯೆ ಹುಡುಕುದಕ್ಕ ಹೊಂಟಾಳ ಮರುದೇನು, ಎರಳಿಗೊಂತೆ ಎಂಬುದಿತ್ತು ಪಟ್ಟಾನು.
ಭಕ್ತಿಯದಿಂದ ಭವದೊಳು ದುಡದರ ಬ್ಯಾನಿಂದ ಇರತನ ಭಗವಾನು, ಕಷ್ಟದಾಗ ಕಾಯತನ ಕಡಿತಾನು, ಮುಕ್ತಿ ಮ್ಯಾತಲ್ಗ ಮುಟ್ಟಿಸವ ಮಕ್ಕಳು.
ಚಿನ್ನದಂತ ಒಂದು ಹೆಣ್ಣ ತಗದು ನಾ ಮಾಡಬೇಕ ಇವನ ಲಗ್ನ, ಕನ್ಯೆ ಹುಡುಕುದಕ್ಕ ಹೊಂಟಾಳ ಮರುದೇನು, ಎರಳಿಗೊಂತೆ ಎಂಬುದಿತ್ತು ಪಟ್ಟಾನು.
ಭಕ್ತಿಯದಿಂದ ಭವದೊಳು ದುಡದ ಬ್ಯಾನಿಂದ ಇರತನ ಭಗವಾನು, ಕಷ್ಟದಾಗ ಕಾಯತನ ಕಡಿತಾನು, ಮುಕ್ತಿ ಮ್ಯಾತಲ್ಗ ಮುಟ್ಟಿಸವ ಮಕ್ಕಳು.
ತಮ್ಮ ತಕ್ಕ ತಮ್ಮ, ನಿನಗೆ ಹೆಂಗ ಅಭಿಮಾನ ಅದಲ್ಲ, ನಿನಗೆ ಹೆಂಗ ಅಭಿಮಾನ ಅದಲ್ಲ, ನನಗೂ ಅಷ್ಟೇ ಅಭಿಮಾನದ.
ನಿನಗೆ ಹೆಚ್ಚ. ನಾವು ಇಲ್ಲಿ ಮ್ಯಾಳೆಗ ಜಗತ್ತಿಗೆ ಹೇಳ್ತೀವಿ, ಅಫ್ಜಲ್ಪುರ್ ಪುಂಡುನಂತ ಲಯ ಮಾಡಿ ಹಾಡೋ ಗಂಡಸ್ ಯಾರು ಹುಟ್ಟಿಲ್ಲ ಅಂತ ಹೇಳಿ.
ಸೋಮ ನಾವ್ ಹೇಳ್ತೇನೆ, ನಿನ್ನ ಮುಂದೆ ಹೇಳ್ರೆ ಹೇಳ್ದಂಗೆ ನಾನು.
ನಮಗೂ ರಗಡ ಅಭಿಮಾನ ಐತಿ, ಆದ್ರ ಒಳಗಿಟ್ಟು ಏನ್ ಹೊಡ್ಲಕತ್ತಿರಲ್ಲ, ಇದು ಮಾಡಬೇಡ್ರಿ.
ಹಾ, ಕಿಲ್ಲಿದ ಒಳಗಿಟ್ಟು ಹೊಡಿದ ತಗದಾಗಬಾರದು.
ಹಾ
ನನಗೂ ಎಲ್ಲ ಗೊತ್ತದ, ನಿನಗೆ ಹೆಂಗ ಗೊತ್ತದಲ್ಲ ತಮ್ಮ, ನಿನಗೆಲ್ಲ ಡಾವನು ನಾ ಇನ್ನ ಕಲಿಸಿಲ್ಲ ನಿನಗ.
ಹಾ ನಿನಗತ್ತೆ ನಾವು ನಿನ್ನ ಮುಂದೆ ಹೇಳಿದ್ರೆ ಚಲೋ ಅಲ್ಲ.
ನೀ ಹಿಂಗ ಒಳಗೆ ಏನ್ರ ಮತ್ತ ನಕಾಶಿ ಮಾಡಿದ ಕೆಲವೊಂದು ಡಾವು ಇಟ್ಕೊಂಡೆ ನಿನಗ
ನಿನ್ನ ಮುಂದೆ ಯಾರು ನಿನಗ ಮುಂದೆ ಬೇಯ್ತಾರಲ್ಲ ಅವ್ರನ್ನ ಹಿಂದೆ ಹೊಗಳ ಅವ್ರನ್ನ ಚಲೋ ತಿಳ್ಕೊ, ಮುಂದೆ ಹೊಗಳ ಅವ್ರನ್ನ ಚಲೋ ತಿಳ್ಕೊಬೇಡ. ಹಿಂದೆ ಯಾರು ಹೊಗಳತ್ತಾರಲ್ಲ ಅವ್ರು ನಿನ್ನ ಒಳ್ಳೇದಕ್ಕೆ ಹೊಗಳತ್ತಾರ, ಮುಂದೆ ಯಾರು ಬೇಯ್ತಾರಲ್ಲ ಅವ್ರು ನಿನ್ನ ಒಳ್ಳೇದಕ್ಕೆ ಬೇಯ್ತಾರ. ಹಿಂಗ್ ಹೇಳುತ್ತ ಬಾ. ಮತ್ ನೀ ಏನ್ ಮಾಡ್ತಿ ನೋಡು, ಮುಂದೆ ಹೇಳುದು ಒಳಗಿಟ್ಟು ಅಲ್ಲೇ ಹೊಡಿದು, ಇದನ್ನ ಮಾಡಬೇಡಪ್ಪ, ಪುಣ್ಯ ಹತ್ತತ್ ನಿನಗ.
ಹಂಗ ಸರಿ ಆಗಂಗಿಲ್ಲ ತಮ್ಮ.
ಮತ್ತ ನಿನ್ನ ಶಾಣೆ ಇಲ್ಲ ತಿಳ್ಕೊಂಬಿಡ್ ನಮ್ಮನ್ನ. ಆದ್ರ ನೀ ಸದ್ಯ ಈಗ ದೊಡ್ಡ ಗವಾಯಿನ ಅಂದ್ಬಿಟ್ರೆ ನಾವು ಕರೆ ಕರೆ ಹೇಳತ್ತೀವಿ ನಿನ್ನ ಗವಾಯಿ.
ನಾ ಪುರಟದ ಅದು ಇರ್ಲಿ. ತಮ್ಮಗ ತಕ್ಕ ಕಣ್ಣ
ಸಿಗಬೇಕು ನಿನಗ ಇರ್ಬೇಕ ಒಳ್ಳೆ ಮನೆ ತಾನು, ಮನದಾಗ ನೆನೆಯತಳ ಗುರವೇನು, ಅಕ್ಕ ಮಾಡುತ್ತ ಹೊಂಟಳ ಯೋಚನ.
ಭಕ್ತಿಯದಿಂದ ಭವದೊಳದೊಡದರ ಬ್ಯಾನಿನ ಇರತನ ಭಗವಾನು, ಕಷ್ಟದಾಗ ಕಾಯತನ ಕಡಿತಾನು, ಮುಕ್ತಿದಾತಗ ಮುಟ್ಟುತ್ತವ ಮಕ್ಕಳು.
ತಮ್ಮಗ ತಕ್ಕ
ಕಣ್ಣ ಸಿಗಬೇಕು ನಿನಗ ಇರ್ಬೇಕ ಒಳ್ಳೆ ಮನೆ ತಾನು, ಮನದಾಗ ನೆನೆಯತಳ ಗುರವೇನು, ಅಕ್ಕ ಮಾಡುತ್ತ ಹೊಂಟಳ ಯೋಚನ.
ಭಕ್ತಿಯದಿಂದ ಭವದೊಳದೊಡದರ ಬ್ಯಾನಿನ ಇರತನ ಭಗವಾನು, ಕಷ್ಟದಾಗ ಕಾಯತನ ಕಡಿತಾನು, ಮುಕ್ತಿದಾತಗ ಮುಟ್ಟುತ್ತವ ಮಕ್ಕಳು.
ದಾನ ಧರ್ಮ ಮಾಡಿ
ಮಾಡಿ ಧೈರ್ಯಲೇ ಇರುತ್ತಿದ್ದ ಎರಳಿಯ ಗುಂತಿ ರಾಯಣ್ಣು, ಅವನ ಮನಸ್ಸ ಎತ್ತ ಕೇಳಿ ಬಾಳ ಹಸನು, ಯಾವತ್ತು ಮಾಡುತ್ತಿದ್ದ ಶಿವದ್ಯಾರೋ.
ಭಕ್ತಿಯದಿಂದ ಭವದೊಳದೊಡದರ ಬ್ಯಾನಿನ ಇರತನ ಭಗವಾನು, ಕಷ್ಟದಾಗ ಕಾಯತನ ಕಡಿತಾನು, ಮುಕ್ತಿದಾತಗ ಮುಟ್ಟುತ್ತವ ಮಕ್ಕಳು.
ದಾನ ಧರ್ಮ ಮಾಡಿ
ಧೈರ್ಯಲೇ ಇರುತ್ತಿದ್ದ ಎರಳಿಯ ಗುಂತಿ ರಾಯಣ್ಣು, ಅವನ ಮನಸ್ಸ ಎತ್ತ ಕೇಳಿ ಬಾಳ ಹಸನು, ಯಾವತ್ತು ಮಾಡುತ್ತಿದ್ದ ಶಿವದ್ಯಾರೋ.
ಭಕ್ತಿಯದಿಂದ ಭವದೊಳದೊಡದರ ಬ್ಯಾನಿನ ಇರತನ ಭಗವಾನು, ಕಷ್ಟದಾಗ ಕಾಯತನ ಕಡಿತಾನು ಮುಕ್ತಿ ಮ್ಯಾಟಲ್ಗ ಮುಟ್ಟಸವ ಮಕ್ಕಳು.
ದೇಶದೊಳಗ ನನ್ನ ಕಾಸ ಬಬನಗರೂರ ಆಗ್ಯದ ವಾಯೇನು ಗುರುವನಗರ ಸಿದ್ಧಲ್ಲಿ ನೆನದನೇನೋ
ನಾಡಿಗೆ
ಒಂದೊಂದ
ಪದ ಹಿಂಗ ಬರುದಾನೇನೋ.
ಭಕ್ತಿಯಿಂದ ಭವದೊಳದೊಡದರ ಮೇಲೆ ಇರತನ ಭಗವಾನು ಕಷ್ಟದಾಗ ಕಾಯತನ ಕಡಿತಾನು ಮುಕ್ತಿ ಮ್ಯಾಟಲ್ಗ ಮುಟ್ಟಸವ ಮಕ್ಕಳು.
ತಾಲೂಕದಾಗ ಬೊಯ್ಯಾರ
ಊರ ಸುತ್ತ ನಡಿಗೆ ಅಗವಾಯೇನೋ
ಗಂಗಲಿಂಗ
ಇಲ್ಲಿ ನೆನದನೇನೋ ಒಂದನ್ನ ಪದ ಹಿಂಗ ಬರುದಾನೇನೋ.
ಭಕ್ತಿಯಿಂದ ಭವದೊಳದೊಡದ ಮೇಲೆ ಇರತನ ಭಗವಾನು ಕಷ್ಟದಾಗ ಕಾಯತನ ಕಡಿತಾನು ಮುಕ್ತಿ ಮ್ಯಾಟಲ್ಗ ಮುಟ್ಟಸವ ಮಕ್ಕಳು.